ಹಾಂ ನಾಯನ ಅವರು ಜಿ ಜಿ ಅವರು ಅಂಡ್ ದೊಡ್ಡಣ್ಣ ಮೂಕ್ ಸುರೇಶ ಆಮೇಲೆ ಬಿರಾದರ್ ರಂಗಾಯಣ ರಘು ರವಿಶಂಕರ್ ಐ ಥಿಂಗ್ಸ್ ತುಂಬ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್ ಆ್ಯಂಡ್ ಅವರು ಅಷ್ಟೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಅದೇ ನಮ್ಮ ರಾಕ್ಲೆಂಡ್ ವೆಂಕಟೇಶ್ವರ ಜೊತೆ ಅಫ್ಕೋರ್ಸ್ ರಾಕ್ಲೆಾಂಡ್ ವೆಂಕಟೇಶ್ವರ್ ಫಸ್ಟಿಂದ ಆನಂದ್ ಜ್ಯೋತಿಯಿಂದ ಮಾಡಿದ್ದೀನಿ ನಮಗೂ ಅವ್ರಿಗೆ ಫೈಟು ಆಗಿದೆ ಆನಂದ್ ಜ್ಯೋತಿ ಜಿ ಜಿ ಹಾಂ ಯೋಗರಾಜ್ ಭಟ್ ರೇ ಅವರೇ ಮೈನ್ ಅಲ್ಲಮ್ಮ ಕ್ಲೈಮ್ಯಾಕ್ಸ್ ಸ್ಕೋರ್ ಮಾಡೋದೆ ಅವರು ಅದರಿಂದ ಅಜಯ ಅವ್ರ ಒಂಥರ ಇವರು ಅನುಪಮ್ ಕೇರ್ ತರ ಅವರು ಒಂದು ಅನುಪಮ್ ಕೇರ್ ಆಫ್ ಕರ್ನಾಟಕ ಅವರು ಕೂದಲಿರೋ ಅನುಪಮ್ ಕೇರ್ ಕೂದಲು ಅವ್ರಿಗೆ ಇಲ್ಲ ಸೊ ತುಂಬ ಐ ಥಿಂಕ್ ಒಂದು ಎಕ್ಸಲೆಂಟ್ ಜರ್ನಿ ಇದು ಚೆನ್ನಾಗಿತ್ತು ಹ್ಯಾಪಿಲಿ ವರ್ಕ್ ಸ್ವಲ್ಪ ಸ್ವಲ್ಪ ಬೇಸರ ಇತ್ತು ಮಿಡಲ್ ಮಿಡಲ್ಲಿ ಬಟ್ ಅದು ಇದ್ದೇ ಇರುತ್ತೆ ಆ್ಯಕ್ಚುಲಾಗಿ ಏನಾದರೂ ನಮಗೆ ಅದು ಸರಿಯಾಗಿ ಬಾಯಲ್ಲಿ ಬರಲಿಲ್ಲ ಅಂದರೆ ನಾವು ಅದನ್ನು ಫಾಲ್ಟಾಗಿ ಹುಡುಕ್ತೀವಿ ಅದನ್ನು ಡೈಲಾಗ್ಗಳು ಹಂಗಿರುತ್ತೆ ಅವರು ಇದ್ರ ಏನು ಮಾಡೋಕ್ಕೆ ಇದೇ ಥರ ಮೇಲೆ ನಾವು ಹಿಂಗೆ ಇಂಪ್ರೊವೈಸ್ ಮಾಡ್ಬೋದ ಅಂತ ತಲೆ ಕೇಳ್ಕೊತೀವಿ ಬಟ್ ಮಾಡೋಕ್ಕಾಗಲ್ಲ ಯಾಕೆ ಅರ್ಥ ಬೇರೆ ಆಗ್ಬಿಡುತ್ತೆ ಅದು ಬಟರ್ ಡೈಲಾಗ್ಲಿ ಅದೊಂದು ವಿಶೇಷತೆ ಅದು ಅದು ಐ ಥಿಂಕ್ ವಾಸ್ ವೆರಿ ಹ್ಯಾಪಿ ಬಟ್ ಇನ್ ಇನ್ಫ್ಯಾಕ್ಟ್ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆಲ್ಸೋ ಆ್ಯಂಡ್ ಪ್ರಭು ಸರ್ ಜೊತೆಲಿ ನಿಜ ಆ ಟೈಮಿಂಗ್ ಯಾಕಂದ್ರೆ ಪ್ರಭು ಸರ್ ವೆರಿ ಗುಡ್ ಅವರು ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿತ್ತು ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಆ ಸ್ಪಾಟ್ಲಿ ಬರ್ಬೇಕಾದ್ರೆ ನಾವು ಏನೇನು ಯಾವ್ಯಾವ ಟೈಮ್ಲಿ ಸೈಲೆಂಟ್ ಆಗಿರಬೇಕು ನಾನ್ ಸೈಲೆಂಟ್ ಆಗಿರಬೇಕು ಅವಾಗ ಅವರು ಸೈಲೆಂಟ್ ಆಗಿರಬೇಕು ಯಾಕಂದ್ರೆ ಆ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ ದ ಸ್ಪಾಟ್ಲಿ ಆ್ಯಂಡ್ ಕೋರ್ಸ್ ಇಬ್ರು ಹೀರೋಯಿನ್ ಕ್ಯಾರೆಕ್ಟ್ರ್ದು ಬಹಳ ಫನ್ನಿಯಾಗಿತ್ತು ಒಂದು ನಿಶ್ವಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು ಅವ್ರದ್ದು ಸ್ವಲ್ಪ ಎಮೋಷ್ನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ರು ಯಾರ್ದು ಅವ್ರದ್ದು ಅದೊಂದು ಕಾಮಿಡಿ ಕಾಮಿಡಿಯಾಕೆ ಅವ್ರ ಮದರ್ದು ಒಂದು ಸ್ಟೋರಿ ಸೊ ಬೇಸಿಕಲಿ ಈ ವಿಲೇಜ್ ಇದೆಲ್ಲ ಇದರಲ್ಲ ಸಬ್ಜೆಕ್ಟ್ಸ್ ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರುತ್ತೆ ಸೊ ಅದನ್ನು ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು ಒಂದು ಒಳ್ಳೆ ಒಳ್ಳೆ ವಾತಾವರಣ ಇತ್ತು ಬಟ್ ಎಲ್ಲ ಕ್ಯಾರೆಕ್ಟ್ರಿಗೂ ಒಂದು ಆ ಪ್ರಾಮಿನೆನ್ಸ್ ಇತ್ತು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು ಅದನ್ನ ರಿಜಿಸ್ಟರ್ ಮಾಡ್ಬೋದು ಯಾರು ಬಂದು ನೋಡಿದ್ರೆ ಇವತ್ತು ಅದು ರಿಜಿಸ್ಟರ್ ಮಾಡ್ಬೋದು ಎಲ್ಲ ಜನ ಒಪ್ಪಿದ್ದಾರೆ ಅಂತ ನಾನು ಭಾವಿಸ್ತೀನಿ ಅದಕ್ಕೆ ನಾನು ಬೆಳಗ್ಗೆಯಿಂದ ಈ ಸೋಷಿಯಲ್ ಮೀಡಿಯಾಲಲ್ಲಿ ನೋಡ್ತಾ ಇದ್ದೀನಿ ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾರೆ ಪ್ರಮೋಟಾಗಿದೆ ಅದಿದೆ ಅದು ಕೆಲವರು ಬಂದು ಇಲ್ಲ ಸರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ ಇಟ್ಸ್ ವೆಡಿ ವಿ ಹಂಗೇ ಮಾಡಿ ನಾವು ದೇವರಾಗಿ ಬಿಡ್ತೀವಿ ಅದಕ್ಕೆ ನಾವು ದೇವರಾಗಕ್ಕೆ ಹೋಗ್ಬಾರ್ದು ನಾವು ಮನುಷ್ಯರಾಗೇ ಇರಬೇಕು ದೇವ್ರು ಇದಾನೆ ಅವ್ನು ನೋಡ್ಕೋತಾನೆಲ್ಲ ಅದನ್ನ ಇದೆಲ್ಲ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತಿ ಕೇಳ್ತಿದ್ದೀನಂದ್ರೆ ಬಟ್ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಯಾರು ಮಾತಾಡ್ಬೇಕಾದ್ರೆ ಒಪಿನಿಯನ್ ಹೇಳ್ಬೇಕಾದ್ರೆ ಲ್ಯಾಂಗ್ವೇಜ್ ಕೆಲವು ನೋಡಿದ್ರೆ ನಂಗೆ ಸ್ವಲ್ಪ ಬೇಜಾರಾಯ್ತು ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ ಯಾರು ನೋಡ್ತೀವಿ ನಿಮಗೂ ತಾಯಿ ಇದ್ದಾರೆ ತಂಗಿ ಇದ್ದಾರೆ ಸೊ ಅದೆಲ್ಲ ನನಗೆ ನೋಡಿಬಿಟ್ಟು ಸ್ವಲ್ಪ ದುಃಖ ಆಯಿತು ನನಗೆ ಐ ವಾಸ್ ವೆರಿ ಏನಿಲ್ಲ ಪಿಚ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ನೋ ಪ್ರಾಬ್ಲಮ್ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟು ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾದ್ರೆ ಟಿ ಬರ್ತಾ ಇರ್ತಾರೆ ಜಾಸ್ತಿ ಜನ ನೋಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ ಲ್ಯಾಂಗ್ವೇಜ್ ಇಸ್ ವೆರಿ ಇಂಪಾರ್ಟೆಂಟ್ ನಿಮಗೂ ತಂದೆ ತಾಯಿ ತಂಗಿ ಹೆಂಡತಿ ಎಲ್ಲ ಇರ್ತಾರೆ ಮಕ್ಕಳು ಇರ್ತಾರೆ ದಿನ ಅವರಲ್ಲೇ ನೋಡ್ತೀನಿ ಏನೇ ನಮ್ಮ ನಮ್ಮ ಅಣ್ಣ ಹಿಂಗೆ ಮಾತಾಡ್ತಾರೆ ನನ್ನ ಮಗ ಹಿಂಗೆ ಮಾತಾಡ್ಬಿಟ್ಟ ತು ತು ತೂ ತೂ ತು ಏನಪ್ಪ ಬೇಡ ಅದು ಏನು ಬಾ ಏನು ವರ್ಡ್ ಅಂತ ಹೇಳೋದು ಬೇಡ ಯಾಕಂದರೆ ನನ್ನ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು ತುಂಬ ಖುಷಿ ಆಯಿತು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ